ಹಾಯ್ ಡಿಯರ್ ಸ್ಟೂಡೆಂಟ್ಸ್, ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ Drona coaching classes Rampura YouTube ಚಾನಲ್ಗೆ ಸ್ವಾಗತ. ನಾ ಇವತ್ತು ನಿಮಗೆ ಹೇಳುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ಈ ವಿಡಿಯೋ ನಿಮಗೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಯಾರ ಮಕ್ಕಳು 4 ಮತ್ತು 5ನೇ ತರಗತಿ ಓದ್ತಾ ಇದ್ರಲ್ವಾ, ಅವರಿಗೆ ಮಾತ್ರ ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಈ ವಿಡಿಯೋ ಆಗಿದೆ. ಏನು ಈ ವಿಡಿಯೋದಲ್ಲಿ ಏನೇನು ಇರ್ತಾ ಇದೆ ಅಂತಂದ್ರೆ, ಈ DRONA TALENT AWARD, ಓಕೆ, ರಾಜ್ಯ ಮಟ್ಟದ DRONA TALENT AWARD ಪ್ರತಿ ವರ್ಷವೂ ಕೂಡ ನಮ್ಮ ಸಂಸ್ಥೆ ಇದೇ ಮಾರ್ಚ್ ತಿಂಗಳಲ್ಲಿ ನಿಮಗೆ ಪ್ರತಿ ವರ್ಷವೂ ಒಂದು ಟ್ಯಾಲೆಂಟ್ ಅವಾರ್ಡ್ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಅನ್ನ ನಡೆಸ್ತಾ ಇದೆ, ಹೌದಾ? ಅದೇ ತರ ಈ ವರ್ಷವೂ ಕೂಡ ನಿಮಗೆ DRONA TALENT AWARD ಅನ್ನುವಂಥ ಪರೀಕ್ಷೆ ಇದೇ 23 ಮಾರ್ಚ್ 2025 ರವಿವಾರ ಬೆಳಗ್ಗೆ 11 ಗಂಟೆಗೆ ಈ ಎಕ್ಸಾಮ್ ನಡೀತಾ ಇದೆ. ಓಕೆನಾ? ಇದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಯಾವುದೇ ತರನಾಗಿರ್ತಕ್ಕಂಥದ್ದು ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೂ ಇನ್ನು ಈ ಟ್ಯಾಲೆಂಟ್ ಅವಾರ್ಡ್ಗಳ ಬಗ್ಗೆ ಪ್ರಶ್ನೆಗಳು ಯಾವ ತರ ಬರ್ತಾ ಇದ್ದಾವೆ, ಓಕೆ, ಎಕ್ಸಾಮ್ಸ್ ಅಲ್ಲಿ ಕ್ವಶನ್ಗಳು ಯಾವ ತರ ಬರ್ತಾ ಇದ್ದಾವೆ ಅನ್ನುವಂತಹ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋಗಳನ್ನು ನೀವು ಪ್ರತಿದಿನ ನೋಡಬೇಕಾಗಿತ್ತು ಅಂದ್ರೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನೋಟಿಫಿಕೇಶನ್ ಬೆಲ್ನ ಆನ್ ಮಾಡ್ಕೋಬೇಕು. ಓಕೆ, ಆದಷ್ಟು ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಟ್ಯಾಲೆಂಟ್ ವಿಡಿಯೋ ಅವಾರ್ಡ್ ಬಗ್ಗೆ ನಾ ಇವತ್ತು ಹೇಳ್ತಾ ಹೋಗ್ತಾ ಇದ್ದೀನಿ. ಫಸ್ಟ್ DRONA TALENT AWARD 2025. ಓಕೆ, ಅಂದ್ರೆ ಇದೇ ವರ್ಷ ನಡೆಯುವಂತ DRONA TALENT AWARD. ಇದು ಪರೀಕ್ಷೆಯ ದಿನಾಂಕ ಯಾವಾಗಿದೆ? ಮೊದಲು ನಾನು ನಿಮಗೆ ಪರೀಕ್ಷೆಯ ದಿನಾಂಕ ಹೇಳ್ತಾ ಇದ್ದೀನಿ. ಇದೇ ಮಾರ್ಚ್ 23, 2025 ರವಿವಾರ, ಸಮಯ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಆಗ್ತಾ ಇದೆ. ಓಕೆ, ಬೆಳಗ್ಗೆ 11 ಗಂಟೆಗೆ ರವಿವಾರ. ನೀವು ಎಲ್ಲರೂ ಕೂಡ ಫ್ರೀ ಇರ್ತೀರಿ, ಅವತ್ತು ಬಂದು ಈ ಎಕ್ಸಾಮ್ನ ಬರಿಬಹುದು. ಓಕೆ, ಎಲ್ಲಾ ಮಕ್ಕಳಿಗೂ ರಜೆ ಇರೋದ್ರಿಂದನೇ ನಾವೇನ್ ಮಾಡ್ತಾ ಇದೀವಿ, 23ನೇ ತಾರೀಕು ಮಾರ್ಚ್, ಓಕೆ, ಮಾರ್ಚ್ 23ರಂದು ರವಿವಾರ ಬೆಳಗ್ಗೆ 11 ಗಂಟೆಗೆ ಪರೀಕ್ಷೆ ನಡೀತಾ ಇದೆ. ಪರೀಕ್ಷೆ ನಡೆಯುವ ಸ್ಥಳ ನಮ್ಮ ಸಂಸ್ಥೆ Drona coaching classes Rampura, SDM PU college, petrol bunk ಹಿಂದ್ಗಡೆ Rampura. ಓಕೆ, ರಾಂಪುರದಲ್ಲಿ ಬಂದು ನೀವು ಪೆಟ್ರೋಲ್ ಬಂಕ್ ಹಿಂದ್ಗಡೆ SDM PU college ಅಂತಂದ್ರೆ ಯಾರಾದ್ರೂ ನಿಮಗೆ ಅಡ್ರೆಸ್ ನ ಕೊಡ್ತಾ ಇದ್ದಾರೆ. ಓಕೆ, ನಿಮಗೆ ಒಂದು ವೇಳೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ನಾವು ಒಂದಿಷ್ಟು ನಂಬರ್ಗಳನ್ನ ಕೊಟ್ಟಿದ್ದೀನಿ, ಆ ನಂಬರ್ಗಳಿಗೆ ಕರೆ ಮಾಡಿ ನೀವೇನ್ ಮಾಡ್ಬೋದು, ಅಡ್ರೆಸ್ ಅನ್ನ ತಿಳ್ಕೊಬಹುದು. ಇಲ್ಲ ಅಂತಂದ್ರೆ ನೀವು SDM PU college ಅಂತ ಹೇಳ್ಬಿಟ್ರೆ ಎಲ್ಲರೂ ಹೇಳ್ತಾರೆ. ಓಕೆ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು. ಓಕೆ, ಇದು ನೆನಪಾಯ್ತಲ್ವಾ? ಪರೀಕ್ಷೆ ಯಾವಾಗಿದೆ? 23 ಮಾರ್ಚ್ 2025 ಬೆಳಗ್ಗೆ 11 ಗಂಟೆಗೆ SDM PU college, Drona coaching classes, Rampura taluk, Molakalmuru, ಜಿಲ್ಲೆ ಚಿತ್ರದುರ್ಗ. ಇದು ನಿಮಗೆ ನೆನಪಿರ್ಲಿ. ಹಾಗಾದ್ರೆ ಈ ಪರೀಕ್ಷೆಯಲ್ಲಿ ಭಾಗವಹಿಸಿದ್ರೆ ನಿಮಗೆ ಏನೆಲ್ಲ ಪ್ರೈಸಸ್ಗಳು ಇರ್ತಾ ಇದ್ದಾವೆ? ಓಕೆ, ಒಟ್ಟು ನಿಮಗೆ 2 ಲಕ್ಷ ರೂಪಾಯಿವರೆಗಿನ ಬಹುಮಾನ ಇದೆ.
ಓಕೆನಾ? ಅದರಲ್ಲಿ ನೀವು ನೋಡ್ಕೊರಿ, ಫಸ್ಟ್ ಪ್ರಥಮ ಬಹುಮಾನ ಬಂದು ನಿಮಗೆ 60,000 ರೂಪಾಯಿ ಇದೆ. ಫಸ್ಟ್ ಪ್ರೈಸ್ ನಿಮಗೆ 60,000 ರೂಪಾಯಿ, ಸೆಕೆಂಡ್ ಪ್ರೈಸು 50,000, ಥರ್ಡ್ ಪ್ರೈಸು 40,000, ಫೋರ್ತ್ price 30,000, ಅದೇ ತರ ಫಿಫ್ತ್ ಪ್ರೈಸ್ ಒಟ್ಟು ನಿಮಗೆ 20,000. ಒಟ್ಟು ನಿಮಗೆ 5 ಪ್ರೈಸಸ್ಗಳಿದಾವೆ. ಓಕೆ, ಹೇಳಕ್ಕಾಗಲ್ಲ ಯಾರ ಲಕ್ ಯಾವ ತರ ಇದೆ. ನೀವು ಏನಾದ್ರು ಅದೃಷ್ಟವಂತರಾಗಿದ್ರಿ, ನೀವೇನಾದ್ರೂ ಟ್ಯಾಲೆಂಟ್ ಆಗಿದ್ರಿ ಅಂತಂದ್ರೆ ನಿಮಗಾಗಿನೇ ಇರುವಂತಹ ಪರೀಕ್ಷೆ ಇದು. ಓಕೆನಾ? ನೀವು ಇಲ್ಲಿ ಫಸ್ಟ್ ಬಂದ್ರೆ ನಿಮಗೆ ಒಟ್ಟು 60,000. ಹಾಗಾದ್ರೆ ಫಸ್ಟ್ ಪ್ರೈಸು ಮತ್ತೆ ಈ ಪ್ರೈಸಸ್ ಗಳನ್ನ ಯಾವ ತರ ನಾವು ವಿತರಣೆ ಮಾಡ್ತಾ ಇದೀವಿ ಅಂತಂದ್ರೆ, ಫಸ್ಟ್ ಪ್ರೈಸ್ ನಿಮಗೆ 10,000 ರೂಪಾಯಿ ನಗದು ಬಹುಮಾನ. ಅಲ್ಲೇ ನಿಮಗೆ ಅವತ್ತೇ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿ, ಎಕ್ಸಾಮ್ ಬರ್ದಿನಾನೇ ನಿಮಗೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿ ಒಟ್ಟು ನಿಮಗೆ 10,000 ಕ್ಯಾಶ್ ಪ್ರೈಸ್ ಕೊಡ್ತಾ ಇದೀವಿ. 50,000 ಶಿಷ್ಯ ವೇತನ. ಅಂದ್ರೆ ಶಿಷ್ಯ ವೇತನ ಅಂತಂದ್ರೆ, ಒಂದು ವೇಳೆ ನೀವೇನಾದ್ರೂ ಸಮ್ಮರ್ ಕ್ಲಾಸಸ್ಗೆ ನಮ್ಮ ಸ್ಕೂಲಲ್ಲಿ ಓಕೆ ಜಾಯಿನ್ ಆದ್ರಿ ಅಂತಂದ್ರೆ ನಿಮಗೆ 50,000ದವರೆಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದೀವಿ. ಓಕೆನಾ? 50,000ದವರೆಗೆ ನಿಮಗೆ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ನೀವು ಅಪ್ ಟು ಒಂದು ವರ್ಷ ಕಂಪ್ಲೀಟ್ ಆಗಿ ಫ್ರೀ, 1 ರೂಪಾಯಿನೂ ಕೊಡದೆ ನೀವೇನ್ ಮಾಡ್ಬೋದು, ಇಲ್ಲಿ ಕೋಚಿಂಗ್ನ ಪಡಿಬೋದು ಒಂದು ವರ್ಷ. ಓಕೆನಾ? ಅದೇ ತರ ಸೆಕೆಂಡ್ ಪ್ರೈಸ್ ಕೂಡ 5,000 ನಗದು ಬಹುಮಾನ ಇರ್ತದೆ, 45,000 ಶಿಷ್ಯ ವೇತನ ಇರ್ತಾ ಇದೆ. ಥರ್ಡ್ ಪ್ರೈಸ್ ನಿಮಗೆ 3,000 ನಗದು ಬಹುಮಾನ ಇರ್ತಾ ಇದೆ, 37,000 ಶಿಷ್ಯ ವೇತನ ಇರ್ತಾ ಇದೆ. ನೆಕ್ಸ್ಟ್ ಅದೇ ತರ ನಾಲ್ಕನೇ ಪ್ರೈಸು 2,000 ನಗದು ಬಹುಮಾನ ಇರ್ತದೆ, 28,000 ಶಿಷ್ಯ ವೇತನ ಇರ್ತಾ ಇದೆ. ಐದನೇ ಪ್ರೈಸು 1,000 ರೂಪಾಯಿ ನಗದು ಬಹುಮಾನ ಇರ್ತಾ ಇದೆ, 19,000 ಶಿಷ್ಯ ವೇತನ ಇರ್ತಾ ಇದೆ. ಹಾಗಾದ್ರೆ ನೀವು ಈ ಎಕ್ಸಾಮ್ನ ಬರಿಬೇಕಾಗಿತ್ತು ಅಂದ್ರೆ ಏನ್ ಮಾಡಬೇಕು? ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಫಸ್ಟ್ ನೀವಿಲ್ಲಿ ನಿಮ್ಮ ಹೆಸರನ್ನ ಎರಡು ರೀತಿ ನೀವಿಲ್ಲಿ ಅಡ್ಮಿಷನ್ಗಳನ್ನ ತೆಗಿಬಹುದು. ಯಾವುದಕ್ಕೆ? ಈ ಟ್ಯಾಲೆಂಟ್ ಅವಾರ್ಡ್ ಬರೀಲಿಕ್ಕೆ ನೀವೇನ್ ಮಾಡ್ಬೋದು, ಎರಡು ರೀತಿಯಲ್ಲಿ ನೀವು ಪ್ರೊಸೆಸ್ ಅನ್ನ ಮಾಡ್ಬೋದು. ಏನು ಫಸ್ಟ್ ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿಯ ಹೆಸರು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಹಾಕಿ 9741312170. ಎಷ್ಟು ಈಸಿ ಇದೆ ಅಲ್ವಾ ನಂಬರು? ಈ ನಂಬರ್ಗೆ ವಾಟ್ಸಪ್ ಮಾಡಬೇಕು. ಆ ವಾಟ್ಸಪ್ ಮಾಡಬೇಕಾಗಿತ್ತು ಅಂತಂದ್ರೆ ನೀವಲ್ಲಿ ವಿದ್ಯಾರ್ಥಿ ಹೆಸರನ್ನ ಬರಿಬೇಕು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್ನ ಹಾಕಿ. ವಿಳಾಸ ಅಂತಂದ್ರೆ ನಿಮ್ಮ ಊರು, ಯಾವ ಊರಲ್ಲಿ ನೀವು ಇರ್ತಾ ಇದ್ರಲ್ವಾ ಆ ಊರನ್ನ ಹಾಕಿ. ನೀವು ಈ ನಂಬರ್ಗೆ ಏನಾದ್ರೂ SMS ಮಾಡಿದ್ರೆ ಅಥವಾ ವಾಟ್ಸಪ್ ಮುಖಾಂತರ ನೀವು ಮೆಸೇಜ್ ಕಳಿಸಿದ್ರಿ ಅಂತಂದ್ರೆ ನೀವು ಇಲ್ಲಿ register ಆದಂಗೆ. ಓಕೆನಾ? ಒಂದು ವೇಳೆ ಸರ್ ನಮಗೆ ವಾಟ್ಸಪ್ ಕಳಿಸ್ಲಿಕ್ಕೆ ಬರೋದಿಲ್ಲ ಅಂತಂದ್ರೆ ನೀವು ಯಾವುದೇ ಸ್ಕ್ಯಾನರ್ ಇಂದ, ಓಕೆ, ಅಥವಾ ಪ್ಲೇ ಸ್ಟೋರ್ ಅಲ್ಲಿ ಸಿಗುವಂತಹ ಸ್ಕ್ಯಾನರ್ ಇಂದ ಆದ್ರೂ ಆಗಿರ್ಬೋದು, ನೀವು ಸ್ಕ್ಯಾನ್ ಮಾಡುವಂತಹ ಯಾವುದೇ ಸ್ಕ್ಯಾನರ್ ಇಂದ ಕೆಳಗಡೆ ಕೊಟ್ಟಿರುವಂತಹ ಈ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಲಾಗಿನ್ ಆಗ್ಬೋದು. ಓಕೆ, ಯಾವ ತರ ಲಾಗಿನ್ ಆಗ್ತೀರಿ? ಈ ತರ ಸ್ಕ್ಯಾನ್ ಮಾಡಿದ್ಮೇಲೆ, ನಾವು ಸ್ಕ್ಯಾನ್ ಮಾಡಿದ್ಮೇಲೆ ಯಾವ ತರ register ಆಗಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಏನಾದರೂ ಸ್ಕ್ಯಾನ್ ಎಂದು ಗೊತ್ತಾಗಿಲ್ಲ ಅಂತಂದ್ರೆ ನಾನು ಹೇಳಿದಿನಲ್ವಾ, ನಿಮ್ಮ ಹೆಸರು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಬರೆದು ಈ ನಂಬರ್ಗೆ ಮೆಸೇಜ್ ಆದರೂ ಮಾಡಿ ಅಥವಾ ವಾಟ್ಸಪ್ ಆದರೂ ನೀವು ಇಲ್ಲಿ ಮಾಡ್ಬೋದು. ಎರಡು ರೀತಿ ಇದೆ. ಸರಿ, ಇಲ್ಲ ನಾವು ಸ್ಕ್ಯಾನ್ ಮಾಡ್ತೀವಿ ಅಂತಂದ್ರೆ ಸ್ಕ್ಯಾನ್ ಮಾಡಿದ ತಕ್ಷಣ ನಿಮಗೆ ಇವೆಲ್ಲವೂ ಕೂಡ ಫಿಲಪ್ ಮಾಡಬೇಕಾಗ್ತಾ ಇದೆ. ಅರ್ಥ ಆಗ್ತಿದೆ ಅಲ್ವಾ? ಇದನ್ನ ನೀವು ಯಾವ ತರ ನಾವು ಸ್ಕ್ಯಾನ್ ಮಾಡಿ ವಿಡಿಯೋ ಇದು ಯಾವುದು register ಮಾಡಬೇಕು ಅಂತ ಹೇಳಿ ನಾನು ಇವತ್ತಿನ ಈ ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ತರ ನೆನಪಿರ್ಲಿ, ಈ Drona Talent Award ಕ್ವಶನ್ಸ್ಗಳು ಯಾವ ತರ ಬರ್ತವೆ ಅಂತಕ್ಕಂಥದ್ದನ್ನ ನಾ ಮುಂದಿನ ವಿಡಿಯೋದಲ್ಲಿ ನಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾರೆಲ್ಲ ನೀವು ನೋಟಿಫಿಕೇಶನ್ ಬೆಲ್ನ ಆನ್ ಮಾಡಿರ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ, ಅವರೆಲ್ಲರೂ ಕೂಡ ನಮ್ಮ ವಿಡಿಯೋಸ್ಗಳು ಬರ್ತಾ ಇರ್ತವೆ. ಹಾಗಾದ್ರೆ ಈ ಟ್ಯಾಲೆಂಟ್ ಅವಾರ್ಡ್ ಬರೀಬೇಕಾಗಿತ್ತು ಅಂದ್ರೆ ಇಲ್ಲಿ ನೀವಿಲ್ಲಿ ನಮ್ಮ ಸಂಸ್ಥೆಯ ಸೂಚನೆಗಳನ್ನ ತಿಳ್ಕೋಬೇಕಾಗಿರ್ತದೆ. ಅದಕ್ಕಿಂತ ಮೊದಲು ನೋಂದಣಿ ಅಂದ್ರೆ register ಮಾಡ್ಕೊಳ್ಳಿಕ್ಕೆ ನಿಮಗೆ ಕೊನೆಯ ದಿನಾಂಕ 21ನೇ ತಾರೀಕು ಒಳಗಡೆ ನೀವೇನಾದ್ರೂ ಸ್ಕ್ಯಾನ್ ಮಾಡಿ register ಮಾಡ್ಕೋಬಹುದು. ಇಲ್ಲ ಸರ್ ನಾವು ಡೈರೆಕ್ಟ್ ಆಗಿ ಎಕ್ಸಾಮಿಗೆ ಬರ್ತೀರಿ ಅಂತಂದ್ರೆ 23ನೇ ತಾರೀಕು ಬೆಳಗ್ಗೆ 11 ಗಂಟೆಯ ಒಳಗಡೆ ನೀವು ಬಂದು ನಮ್ಮನ್ನ ಭೇಟಿಯಾದ್ರೆ ನಾವು ನಿಮಗೆ register ಮಾಡ್ತಾ ಇದೀವಿ. ಓಕೆ, ನೀವು ಡೈರೆಕ್ಟ್ ಆಗಿ ಎಕ್ಸಾಮಿಗೆ ಬಂದು ಕೂಡ ಏನ್ ಮಾಡ್ಬೋದು, ರಿಜಿಸ್ಟರ್ನ ಮಾಡ್ಬೋದು. ಹಾಗಾದ್ರೆ ಪರೀಕ್ಷೆ ಬರೆಯಲು ಏನೇನು ನಿಮಗೆ ಇಂಪಾರ್ಟೆಂಟು, ಏನೇನು ಸೂಚನೆಗಳು ಗೊತ್ತಿರಬೇಕು ಅಂತಂದ್ರೆ, ಪರೀಕ್ಷೆ ಬರೆಯಲು ವಿದ್ಯಾರ್ಥಿ ಕಡ್ಡಾಯವಾಗಿ ಪ್ರಸ್ತುತ 2024-25ನೇ ಸಾಲಿನಲ್ಲಿ 3 ಅಥವಾ 4ನೇ ತರಗತಿ ಓದುತ್ತಿರಬೇಕು. ಅಂದ್ರೆ ನೀವೀಗ ಪ್ರೆಸೆಂಟ್ ನೀವು 3ನೇ ಕ್ಲಾಸ್ ಇರಬೇಕು, ಇಲ್ಲ 4ನೇ ಕ್ಲಾಸ್ ಇರಬೇಕು, ಅಥವಾ ನೆಕ್ಸ್ಟ್ ಇಯರ್ ನೀವು 4ನೇ ಕ್ಲಾಸ್ ಆಗಬೇಕು, ಇಲ್ಲ 5ನೇ ಕ್ಲಾಸ್ ಆಗಬೇಕು. 4 ಮತ್ತು 5ನೇ ತರಗತಿ ಓದುವಂತ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಪರೀಕ್ಷೆ ಬರೆಯಲು ಅವರು ಅರ್ಹರಾಗಿರ್ತಾರೆ. ಅರ್ಥ ಆಗ್ತಿದೆ ಅಲ್ವಾ? ರೈಟ್. ಹಾಗಾದ್ರೆ ಪರೀಕ್ಷೆಯ ಶುಲ್ಕ 100 ಇರುತ್ತದೆ. ನೀವು ಪರೀಕ್ಷೆ ಬರೀಬೇಕಾಗಿತ್ತು ಅಂದ್ರೆ ಇಲ್ಲಿಗೆ ಬಂದು ನೀವು ಇಲ್ಲಿ ಏನು ಸ್ಕ್ಯಾನ್ ಮಾಡಿದ್ಮೇಲೆ ಏನು ಅಮೌಂಟ್ ಪೇ ಮಾಡೋದಿರೋದಿಲ್ಲ. ನೀವು ಸ್ಕ್ಯಾನ್ ಮಾಡಿದ್ಮೇಲೆ ನೀವು ಒಂದು ವೇಳೆ ಎಕ್ಸಾಮ್ ಬರಿಬೇಕಾಗಿತ್ತು ಅಂದ್ರೆ ಇಲ್ಲಿಗೆ ಬಂದ್ಮೇಲೆ ಒಂದು 100 ರೂಪಾಯಿ ಶುಲ್ಕ ಇರ್ತದೆ. ಆ 100 ರೂಪಾಯಿ ಫೀ ಮಾಡಿದ್ರೆ ನಿಮಗೆ ಹಾಲ್ ಟಿಕೆಟ್ಗಳನ್ನ ನಾವು ಕೊಡ್ತಾ ಇದೀವಿ ನಿಮಗೆ. ಓಕೆನಾ? ರೈಟ್. ಅದೇ ತರ ಪರೀಕ್ಷೆ ಬರೆಯಲು ಬರುವವರು ಕಡ್ಡಾಯವಾಗಿ 3 ಮತ್ತು 4ನೇ ತರಗತಿ ಓದುತ್ತಿರುವ ಬಗ್ಗೆ ಶಾಲಾ ದೃಢೀಕರಣ ಪತ್ರ ಅಥವಾ ID card ತರಬೇಕು. ನೋಡಿ, ಇಲ್ಲಿ ನೆನ್ಪಿಟ್ಕೋರಿ, ನೀವು ಎಕ್ಸಾಮ್ ಬರಿಬೇಕಾಗಿತ್ತು ಅಂದ್ರೆ ನಿಮ್ದು ಆಧಾರ್ ಕಾರ್ಡ್ ಆದ್ರೂ ತರಬೇಕು.
ಅರ್ಥ ಆಗ್ತಾ? ಆಧಾರ್ ಕಾರ್ಡ್ ಆದ್ರೂ ತಗೊಂಬನ್ನಿ, ಇಲ್ಲ ಅಂತಂದ್ರೆ ಸ್ಕೂಲ್ ID card, ನಿಮ್ಮ ಸ್ಕೂಲಲ್ಲಿ ನಿಮಗೆ ID card ಕೊಟ್ಟಿರ್ತಾರಲ್ವಾ, ಆ ID card ಆದ್ರೂ ತಗೊಂಬನ್ನಿ. ಇಲ್ಲಾಂದ್ರೆ ನಿಮ್ಮ ಸ್ಕೂಲಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಅಂತ ಹೇಳಿ, ಓಕೆ, ಶಾಲಾ ದೃಢೀಕರಣ ಅಂತ ಹೇಳಿ ಕೊಟ್ಟಿರ್ತಾರೆ, ಅದನ್ನಾದ್ರೂ ಈ ಮೂರಲ್ಲಿ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ನಿಮಗೆ ತರೋದು ಕಂಪಲ್ಸರಿ ಆಗಿರುತ್ತೆ. ಅಥವಾ ಮಾರ್ಕ್ಸ್ ಕಾರ್ಡ್ ಅನ್ನು ತೆಗೆದುಕೊಂಡ್ ಬಂದ್ರೆ ಅದು ಕೂಡ ನಿಮಗೆ ಅಲೋ ಇರ್ತಾ ಇದೆ. ಹಾಗಾದ್ರೆ ಕೊನೆಯ ಸೂಚನೆ ಏನಂತಂದ್ರೆ ಸಂಸ್ಥೆಯ ನಿರ್ಣಯವೇ ಅಂತಿಮ ನಿರ್ಣಯವಾಗಿರುತ್ತದೆ. ಓಕೆ, ಸಂಸ್ಥೆ ಏನು ನಿಮಗೆ ಹೇಳ್ತಾ ಇದೆ ಅಂದ್ರೆ ನಮ್ಮ ಸಂಸ್ಥೆ ಏನು ಹೇಳ್ತಾ ಇದೆ ಅದೇ ನಮಗೆ ಅಂತಿಮ ಆಗಿರ್ತದೆ. ನೀವೇನು ವಾದ ಮಾಡಲಿಕ್ಕೆ ನಡೆಯೋದಿಲ್ಲ. ಒಂದು ವೇಳೆ ನೀವೇನಾದರೂ ಇಲ್ಲಿ ಹೇಳಬೇಕಾಗಿತ್ತು ಅಂದ್ರೆ ನಮ್ಮ ಸಂಸ್ಥೆಯ ನಿರ್ಣಯವೇ ಅಂತಿಮ ನಿರ್ಣಯವಾಗಿರ್ತದೆ. ಓಕೆನಾ? ಹಾಗಾದ್ರೆ ಪರೀಕ್ಷಾ ಮಾಧ್ಯಮ ಯಾವ ಯಾವ ಮೀಡಿಯಂದವರು ಎಕ್ಸಾಮ್ನ ಬರೀಬಹುದು ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದವರು ಮಾತ್ರ ಇಲ್ಲಿ ಎಕ್ಸಾಮ್ ಅನ್ನ ಬರೆಯುವುದು. ಕನ್ನಡದಲ್ಲಿ ಇರ್ತಾ ಇದೆ ಮತ್ತು ಇಂಗ್ಲಿಷ್ ಅಲ್ಲಿ. ಓಕೆ, ಕನ್ನಡ ಮೀಡಿಯಂ ಮಕ್ಕಳಿಗೂ ಮತ್ತು ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ಇಲ್ಲಿ ನಿಮಗೆ ಎಕ್ಸಾಮ್ ಇರ್ತಾ ಇದೆ. ಹಾಗಾದ್ರೆ ಇಲ್ಲಿ ಇರುವಂತಹ ಸಬ್ಜೆಕ್ಟ್, ಓಕೆ, ಯಾವ ಯಾವ ವಿಷಯದ ಮೇಲೆ ನಾವು ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ ಅಂತಂದ್ರೆ ಕನ್ನಡ, ಇಂಗ್ಲಿಷ್, ಗಣಿತ, ಸಾಮಾನ್ಯ ಜ್ಞಾನ, ಮಾನಸಿಕ ಸಾಮರ್ಥ್ಯ, mental ability. Okay, Kannada, English, maths, social science and mental ability ಮೇಲೆ, ಓಕೆ, GK, ಸಾಮಾನ್ಯ ಜ್ಞಾನ, ಸೋಷಿಯಲ್ ಸೈನ್ಸ್ ಅಥವಾ GK ಮೇಲೆ ಒಂದು 10 ಕ್ವಶನ್ಸ್, ಅಂದ್ರೆ ಎಲ್ಲವೂ ಸೇರಿ ನಿಮಗೆ ಒಟ್ಟು 50 ಮಾರ್ಕ್ಸಿನ ಪ್ರಶ್ನೆ ಇರ್ತಾ ಇದೆ. ನಿಮಗೆ OMR ಗಳನ್ನ ಕೊಡ್ತಾ ಇದ್ದೀವಿ. ಆ OMR ಗಳನ್ನ ಯಾವ ತರ ಫಿಲಪ್ ಮಾಡಬೇಕು, ಪ್ರಶ್ನೆಗಳು ಯಾವ ತರ ಬರ್ತಾ ಇದಾವೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಕೆನಾ? ಅರ್ಥ ಆಯ್ತಲ್ವಾ? ಹಾಗಾದ್ರೆ ಪರೀಕ್ಷೆ ಬಗ್ಗೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಪರೀಕ್ಷೆಯ ದಿನಾಂಕ 23 ಮಾರ್ಚ್ 2025 ರವಿವಾರ ಬೆಳಗ್ಗೆ 11 ಗಂಟೆಗೆ. ಅದೇ ತರ ನಿಮಗೆ ಇಲ್ಲಿ ತರಗತಿಗಳು ಕೂಡ ಪ್ರಾರಂಭವಾಗ್ತಾ ಇದಾವೆ. ನೀವು ಒಂದ್ ವೇಳೆ ಎಕ್ಸಾಮ್ ಬರೆದು ಹೋದ್ರೆ ನಿಮ್ಗೆ ಇಲ್ಲಿ ಏಪ್ರಿಲ್ 1ರಿಂದ ನಿಮಗೆ ತರಗತಿಗಳು, ಓಕೆ, ಸಮ್ಮರ್ ಕ್ಲಾಸಸ್ಗಳು ಕೂಡ ಪ್ರಾರಂಭವಾಗ್ತಾ ಇದ್ದಾವೆ. ಎಕ್ಸಾಮ್ ಬರೆದವ್ರು ಮಾತ್ರ ತಗೋಬೇಕಾ ಕೋಚಿಂಗು? ಇಲ್ಲ, ನೀವು ಯಾರಾದ್ರೂ ಕೂಡ ಕೋಚಿಂಗ್ ತಗೊಳ್ಳಕ್ಕೆ ನಿಮಗೆ ಏನೂ ಅಭ್ಯಂತರ ಇಲ್ಲ. ಅರ್ಥ ಆಯ್ತಾ ಇಲ್ವಾ? ರೈಟ್. ಹಾಗಾದ್ರೆ ಈ ಸ್ಕ್ಯಾನ್ ಮಾಡಿದ ಮೇಲೆ ನಾವು ಯಾವ ತರ register ಆಗಬೇಕು ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ನೀವು ಇದೇ ಸ್ಕ್ಯಾನ್ ಅನ್ನ ನೀವೇನಾದ್ರೂ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಸ್ಕ್ಯಾನ್ ಮಾಡಿದ್ರು ಕೂಡ ನಿಮಗೆ ಸ್ಕ್ಯಾನ್ ಆಗುತ್ತೆ. ಓಕೆನಾ? ಇದನ್ನ ನೀವೇನಾದ್ರೂ ಸ್ಕ್ರೀನ್ ಶಾಟ್ ತಗೊಂಡು ನೀವು ಸ್ಕ್ಯಾನ್ ಮಾಡಿದ್ರು ಕೂಡ ಸ್ಕ್ಯಾನ್ ಆಗುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ರೈಟ್. ಹಾಗಾದ್ರೆ ಸ್ಕ್ಯಾನ್ ಮಾಡಿದ ನಂತರ ನಾವು ಏನೇನು ಪ್ರೊಸೀಜರ್ನ ಮಾಡಬೇಕು ಅಂತ ಹೇಳಿ ಹೇಳ್ತಾ ಹೋಗ್ತಾ ಇದೀನಿ. ಗೊತ್ತಾಯ್ತಲ್ವಾ ಎಲ್ರಿಗೂ ಇದು ಏನ್ ಎಕ್ಸಾಮ್ ಅಂತ ಹೇಳಿ? DRONA TALENT AWARD ಇದೇ 23/3/2025 ರವಿವಾರದಂದು ಇರ್ತಾ ಇದೆ. ರೈಟ್. ಹಾಗಾದ್ರೆ ಫಸ್ಟ್ ನಿಮಗೆ ಈ ತರ ಸ್ಕ್ಯಾನರ್ ಸಿಕ್ಕಿರುತ್ತೆ. ನಮ್ಮ ಪಾಂಪ್ಲೆಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ನಾವು ಗ್ರೂಪಿಗೆ ನಿಮಗೆ ಶೇರ್ ಮಾಡ್ತೀವಿ. ಆ ಶೇರ್ ಮಾಡೋದ್ರ ಮುಖಾಂತರ ನೀವು ಇಲ್ಲಿ ಸ್ಕ್ಯಾನ್ ಅನ್ನ ಮಾಡ್ಕೋಬಹುದು.
ಓಕೆನಾ? ಈ ಸ್ಕ್ಯಾನ್ ಮಾಡಿದ ಮೇಲೆ ನಿಮಗೆ ಏನ್ ಸೈಟ್ ಓಪನ್ ಆಗುತ್ತೆ ಅಂತಂದ್ರೆ ಈ ಸೈಟ್ ಓಪನ್ ಆಗುತ್ತೆ, Drona Talent Award 2025, Drona coaching classes, Rampura, district Chitradurga ಅಂತ ಹೇಳಿ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ಸ್ಟಾರ್ಟ್ ಅನ್ನುವಂತ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನೆಕ್ಸ್ಟ್ ನಿಮಗೆ ಪೇಜ್ ಓಪನ್ ಆಗುತ್ತೆ ಈ ತರ. ಓಕೆ, ಒಟ್ಟು 6 ಕ್ವಶನ್ಸ್ ಗಳು ಇರ್ತಾ ಇದಾವೆ, 6 ಕ್ವಶನ್ಸ್ ಗಳು ಇರ್ತಾ ಇದಾವೆ. ಇದನ್ನ ನೀವು ಫಿಲ್ಅಪ್ ಮಾಡಬೇಕು. ಏನ್ ಫಿಲ್ಅಪ್ ಮಾಡ್ಬೇಕು? First student name. Okay, ಅಲ್ಲಿ ನಿಮ್ಮ ನೇಮನ್ನ ಹಾಕಬೇಕು. ನಾನೊಂದು ಎಕ್ಸಾಂಪಲ್ ತಗೊಂಡಿದ್ದೀನಿ, ಅಜಾನ್ ಅಹಮದ್ ಅಂತ ಹೇಳಿ ಒಂದು ನೇಮನ್ನ ತೆಗೆದುಕೊಂಡಿದ್ದೀನಿ. ಈ ನೇಮನ್ನ ನೀವಲ್ಲಿ ನಿಮ್ಮ ನೇಮನ್ನ ಫಿಲ್ ಮಾಡಬೇಕು. ಕಂಪಲ್ಸರಿ ಎಲ್ಲಾ ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡಲೇಬೇಕು. ಯಾವುದೇ ಕ್ವಶನ್ ನೀವು ಸ್ಕಿಪ್ ಮಾಡ್ಲಿಕ್ಕೆ ಬರೋದಿಲ್ಲ. ಫಸ್ಟ್ ನೀವು ಇಲ್ಲಿ ಸ್ಟೂಡೆಂಟ್ ನೇಮ್ ಅನ್ನ ಫಿಲ್ ಮಾಡಬೇಕು. ಅದಾದ್ಮೇಲೆ ಫಾದರ್ ನೇಮ್, ನಿಮ್ಮ ತಂದೆಯ ಹೆಸರನ್ನ ಫಿಲ್ ಮಾಡಬೇಕು. ಓಕೆನಾ? ನೆಕ್ಸ್ಟ್ ಅದಾದ್ಮೇಲೆ ನೀವು 4 ಅಥವಾ 5ನೇ ತರಗತಿ, ನಾನು ಹೇಳಿದಿನಲ್ವಾ, 4ನೇ ತರಗತಿ ಓದ್ತಿರ್ಬೇಕು ಇಲ್ಲ 5ನೇ ತರಗತಿ ಓದ್ತಿರ್ಬೇಕು, ಅವರು ಮಾತ್ರ ಎಕ್ಸಾಮ್ ಬರೀಲಿಕ್ಕೆ. ಅಂದ್ರೆ ನೀವು ನೆಕ್ಸ್ಟ್ ಇಯರ್ 4th ಇರ್ತಿರೋ ಅಥವಾ 5th ಇರ್ತಿರೋ, next year okay 4th ಇರ್ತಿರೋ ಅಥವಾ 5th ಇರ್ತಿರೋ ಅಂತ ಹೇಳಿ ನೀವು ಇಲ್ಲಿ ಟಿಕ್ ಮಾಡಬೇಕು. ಓಕೆನಾ? 3 ಕ್ವಶನ್ಸ್ ಅದು. 4ನೇ ಕ್ವಶನ್ ಬರ್ತಾ ಇದೆ ನಿಮಗೆ ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ನ ಹಾಕ್ಬೇಕು. ಓಕೆ, ವಾಟ್ಸಪ್ ಇರುವಂತ ಮೊಬೈಲ್ ನಂಬರ್ ಹಾಕಿದ್ರೆ ಇನ್ನೂ ಬೆಸ್ಟ್, ಯಾಕಂದ್ರೆ ಅದರ ಮಾಹಿತಿಗಳನ್ನ ನಾವು ಈ ವಾಟ್ಸಪ್ ನಂಬರ್ಗಳ ಮುಖಾಂತರ ನಿಮಗೆ ಕಳಿಸ್ತಾ ಇರ್ತೀವಿ. ಅರ್ಥ ಆಗ್ತಿದೆ ಅಲ್ವಾ? ಈ ವಾಟ್ಸಪ್ ನಂಬರ್ ಅನ್ನ ಹಾಕ್ಬೇಕು. ಅದಾದ್ಮೇಲೆ ಅಡ್ರೆಸ್ ಗಳನ್ನ ಹಾಕ್ರಿ. ಓಕೆ, ನೀವು ಇರುವಂತ ಊರು, ಓಕೆ, ನಿಮ್ಮ ವಿಳಾಸವನ್ನ ಫಿಲ್ಅಪ್ ಮಾಡಬೇಕು. ಅದಾದ್ಮೇಲೆ ನೀವು ಓದುವಂತ ಸ್ಕೂಲ್, ನೀವು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಿ ಅಂತ ಹೇಳಿ ಫಿಲ್ಅಪ್ ಮಾಡ್ರಿ. ಓಕೆ, ಇದೆಲ್ಲ ಫಿಲ್ಅಪ್ ಆದ್ಮೇಲೆ ನೆಕ್ಸ್ಟ್ ನೀವಿಲ್ಲಿ ಕ್ಲಿಯರ್ ಫಾರ್ಮ್ ಅಂತ ಹೊಡಿಬಾರ್ದು. ಓಕೆ, ಸಬ್ಮಿಟ್ ಅಂತ ಇದೆ ನೋಡಿ ಇಲ್ಲಿ. ಓಕೆನಾ? ಸಬ್ಮಿಟ್ ಅಂತ ಇದೆ ಅಲ್ವಾ, ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಅರ್ಥ ಆಯ್ತಾ? ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸಬ್ಮಿಟೆಡ್ ಅಂತ ಹೇಳಿ ಒಂದು ಫಾರ್ಮ್ ಬರ್ತಾ ಇದೆ. ಹಾಗಾದ್ರೆ ನೀವು ಇಲ್ಲಿಗೆ ನಿಮ್ಮ REGISTRATION ಕಂಪ್ಲೀಟ್ ಆಯಿತು. ಇಲ್ಲಿ ಕೊಟ್ಟಿದ್ದಾರೆ thanks for completing this form. ಅರ್ಥ ಆಯ್ತಲ್ವಾ? ಇದಿಷ್ಟು ನೀವು ಮಾಡ್ಬೇಕಾಗಿರ್ತಕ್ಕಂಥ ಪ್ರೊಸೀಜರು. ಫಸ್ಟ್ ನೀವೇನ್ ಮಾಡ್ಬೇಕು, ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿದ ತಕ್ಷಣ ನಿಮಗೆ ಈ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ಟೂಡೆಂಟ್ ನೇಮ್, ಫಾದರ್ ನೇಮ್, ನೀವು ಓದ್ತಿರುವಂತ class, mobile number, address, school name ಇದನ್ನೆಲ್ಲ ಸಬ್ಮಿಟ್ ಮಾಡಿದ ಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಸಬ್ಮಿಟೆಡ್ ಅಂತ ಹೇಳಿ ಆಪ್ಷನ್ ಬರ್ತಾ ಇದೆ. ಅರ್ಥ ಆಯ್ತಲ್ವಾ? ಇದೆಲ್ಲ ಮಾಡಿದ್ರೆ ನೀವು ಈ ಎಕ್ಸಾಮ್ ಬರಲಿಕ್ಕೆ register ಆಗಿದ್ದೀರಿ ಅಂತ ಅರ್ಥ.
ಓಕೆನಾ? ಈ register ಆದಮೇಲೆ ನೀವು ಮನೆಯಲ್ಲೇ ಸ್ಟಡಿ ಮಾಡಬೇಕು ಅಂತಂದ್ರೆ ಕಂಪಲ್ಸರಿ ನಮ್ಮ ಯೂಟ್ಯೂಬ್ ಚಾನಲ್ ದಿನ ಒಂದೊಂದು ವಿಡಿಯೋನ ಹಾಕ್ತಾ ಇದ್ದೀವಿ. ಓಕೆ, ಈಗ ಆಲ್ರೆಡಿ ಹೇಳಿದೀನಿ ನಾನು ಯಾವ ಥರ ಮಾಡಬೇಕು ಅಂತ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಸಮ್ಮರ್ ವೆಕೇಶನ್ಗಳು ಕೂಡ Drona coaching classes Rampura ದಲ್ಲಿ ಸಮ್ಮರ್ ಕ್ಲಾಸಸ್ ಸ್ಟಾರ್ಟ್ ಆಗಿದ್ದಾವೆ. ನೀವು 2 ತಿಂಗಳ ಏನಾದರೂ ಮನೆಯಲ್ಲಿ ಫ್ರೀ ಇದ್ರಿ ಅಂತಂದ್ರೆ 4ರಿಂದ 10ನೇ ತರಗತಿವರೆಗೆ ಸಮ್ಮರ್ ಕ್ಲಾಸಸ್ಗಳು ಪ್ರಾರಂಭವಾಗಿದ್ದಾವೆ. ಇಲ್ಲಿ ನಿಮಗೆ ಅದೇ ತರ PUC first ಮತ್ತು ಸೆಕೆಂಡ್ ಇಯರ್ ಸೈನ್ಸ್ ಓದ್ತಾ ಇದ್ರೆ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ಗೆ ಸೈನ್ಸ್ ವೆಕೇಶನ್ಗಳು ಕೂಡ ಕ್ಲಾಸಸ್ಗಳು ಕೂಡ ನಡೀತಾ ಇದ್ದಾವೆ. 6th ಮತ್ತು 7ತ್ಗೆ ಏನೇನು ಕ್ಲಾಸ್ ನಡೀತಾ ಅಂದ್ರೆ Kannada, maths, English spoken, GK foundation ಕ್ಲಾಸಸ್ಗಳು ನಡೀತಾ ಇದ್ದಾವೆ. 8, 9, 10ಗೆ ಮ್ಯಾಥ್ಸು, ಇಂಗ್ಲಿಷು, ಸೈನ್ಸ್ ಈ 3 ಕ್ಲಾಸಸ್ ಜೊತೆಗೆ ಸ್ಪೋಕನ್ ಕ್ಲಾಸಸ್ಗಳು ಕೂಡ ನಡೀತಾ ಇದ್ದಾವೆ. ಅರ್ಥ ಆಗ್ತಿದೆನಾ? ಇದೆಲ್ಲವೂ ಕೂಡ ನಮ್ಮ ಸಮ್ಮರ್ ಕ್ಲಾಸಸ್ ಅಲ್ಲಿ ನಿಮಗೆ ಹೇಳಿಕೊಡುವಂತ ವಿಷಯಗಳು. ನೆಕ್ಸ್ಟ್ ಅದೇ ತರ 2023 ಮತ್ತು 24 ಮತ್ತು 25 ಸಾಲಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಒಟ್ಟು 42 ವಿದ್ಯಾರ್ಥಿಗಳು ನವೋದಯಕ್ಕೆ ಆಯ್ಕೆಯಾಗಿದ್ದಾರೆ. ಅದರಲ್ಲಿ 30 ವಿದ್ಯಾರ್ಥಿಗಳು ವಸತಿ ಸಹಿತ, ಅದೇ ತರ 12 ವಿದ್ಯಾರ್ಥಿಗಳು ಆನ್ಲೈನ್ ಕ್ಲಾಸನ್ನು ಪಡೆದುಕೊಂಡು ಅವರು ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಇಲ್ಲಿ ಆನ್ಲೈನ್ ಕ್ಲಾಸಸ್ಗಳು ಕೂಡ ಇರ್ತಾ ಇದ್ದಾವೆ. ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ, ಓಕೆ, ಇಬ್ಬರಿಗೂ ಕೂಡ ಕ್ಲಾಸಸ್ಗಳು ನಡೀತಾ ಇದ್ದಾವೆ. ಯಾರೆಲ್ಲ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಇದ್ರಲ್ವಾ, ಎಕ್ಸಾಮ್ ಬರೀಬೇಕಾಗಿತ್ತು ಅಂದ್ರೆ ಮೇಲ್ಗಡೆ ಕೊಟ್ಟಿದ್ನಲ್ಲ 9741312170, ಈ ನಂಬರ್ಗೆ ನಿಮ್ಮ ಹೆಸರು, ವಿಳಾಸ, ಫಾದರ್ ನೇಮ್, ಸ್ಕೂಲ್ ನೇಮ್ ಹಾಕಿ ವಾಟ್ಸಪ್ ಮಾಡಬೇಕು. ಇಲ್ಲಾಂದ್ರೆ ಸ್ಕ್ಯಾನ್ ಮಾಡಿ ಯಾವ ಥರ ಮಾಡಬೇಕು ಅಂತ ಹೇಳಿದೀನಿ. ಒಂದು ವೇಳೆ ನೀವೇನಾದ್ರು ಸಮ್ಮರ್ ಕ್ಲಾಸಸ್ಗೆ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಅಂತಂದ್ರೆ ಈ ನಂಬರ್ಸ್ಗಳಿಗೆ ಕರೆ ಮಾಡಿ ನಿಮ್ಮ ಅಡ್ಮಿಷನ್ಗಳನ್ನ ಕನ್ಫರ್ಮ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಲ್ವಾ? ಹಾಗಾದ್ರೆ ಈ ವಿಡಿಯೋ ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆದಷ್ಟು ನೀವು ಈ ವಿಡಿಯೋನ ಬಹಳಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಂದನೆ.